ಕಳಬೇಡ ಕೊಲಬೇಡ ಕಳಬೇಡ ಕೊಲಬೇಡ ಕಳಬೇಡ ಕೊಲಬೇಡ ಮುಸಿಯ ನುಡಿಯಲು ಬೇಡ ಕಳಬೇಡ ಕೊಲಬೇಡ ಕಳಬೇಡ ಕೊಲಬೇಡ ಹುಸಿಯ ನುಡಿಯಲು ಬೇಡ ಕಳಬೇಡ.
ಮುಖಾಂತರ ಈ ಒಂದು ಜಯಂತಿಯ ಕಾರ್ಯಕ್ರಮದ ಒಂದು ಚಾಲನೆ ನೀಡಬೇಕಾಗಿ ವಿನಂತಿ. ಹಡಪದ ಅಪ್ಪಣ್ಣನವರಿಗೆ, ಹಡಪದ ಅಪ್ಪಣ್ಣನವರಿಗೆ, ಹಡಪದ ಲಿಂಗಮ್ಮ ತಾಯಿಯವರಿಗೆ, ಹಡಪದ ಲಿಂಗಮ್ಮ ತಾಯಿಯವರಿಗೆ ಎಲ್ರಿಗೂ ಶರಣು ಶರಣಾರ್ಥಿ. ಮೊದಲಿಗೆ ಹಡಪದ ಅಪ್ಪಣ್ಣವನ್ನು ದೇವ ದೇವರನ್ನು ಮನದಲ್ಲಿ ನೆನೆಸುತ್ತಾ ಈ ಒಂದು ವೇದಿಕೆ ಮೇಲೆ ಆಸನರಾಗಿರ್ತಕ್ಕಂಥ ಪೂಜ್ಯ ಬಾಲ ಬ್ರಹ್ಮಚಾರಿ ರಾಜಶಿವಗಳು ಶಾಬಾದ್ ಮಠ ಅವರಿಗೆ ವಂದಿಸುತ್ತಾ ಹಾಗೂ ರಾಜಕೀಯ ನಾಯಕರುಗಳಿಗೆ ಅವರನ್ನು ಕೂಡ ವಂದಿಸುತ್ತಾ ನಮ್ಮ ಹಡಪ ಸಮಾಜದ ಹಿರಿಯರು, ಅಕ್ಕ ತಂಗಿಯರು, ಅಣ್ಣ ತಮ್ಮಂದಿರು ಹಾಗೂ ನನ್ನ ತಂದೆ ತಾಯಿ ಸಮಾನರಾಗಿರ್ತಕ್ಕಂಥ ತಮ್ಮೆಲ್ಲರಿಗೂ ವಂದಿಸುತ್ತಾ ಈ ಒಂದು ಕನ್ನಡ ಮತ್ತು ಸಂಸ್ಕೃತಿ ಜಿಲ್ಲಾಡಳಿತ ಮತ್ತು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಸಂಯೋಗದಲ್ಲಿ ನಡೆದಿರ್ತಕ್ಕಂಥ ಈ ಒಂದು ಕಾರ್ಯಕ್ರಮದ ಪ್ರಾಸ್ತಾವಿಕ ನುಡಿಗಳ ಬಗ್ದೂರಿಗೆ ಮನ್ಯರುಚಿ ಫುಡ್ ಪ್ರಾಡಕ್ಟ್ ಅವರು ನೀಡಿದ್ದಾರೆ, ಅವರಿಗೂ ಕೂಡ ವಂದಿಸುತ್ತಾ ಈ ನನ್ನ ಪ್ರಾಸ್ತಾವಿಕ ಭಾಷಣ ಮುಗಿಸ್ತೇನೆ. ನಮಸ್ಕಾರ.
ಬಹುದೊಡ್ಡ ಸ್ಫೂರ್ತಿ ಕೊಡ್ತಕ್ಕಂಥ ಕೆಲಸವನ್ನ ಹನ್ನೆರಡನೇ ಶತಮಾನದೊಳಗೆ ಶಿವಶರಣ ಹಡಪದಪ್ಪನವರು ಮಾಡಿ ಹೋಗಿದ್ದರು ಅನ್ನೋದನ್ನ ನಾವು ಅರ್ಥ ಮಾಡಿಕೊಳ್ಬೇಕು. ಬಂಧುಗಳೇ, ಯಾವ ಈ ಸಮಾಜದೊಳಗೆ ಹನ್ನೆರಡನೇ ಶತಮಾನದೊಳಗೆ ಈ ಸಮಾಜದೊಳಗೆ ಬೇರೂರಿರ್ತಕ್ಕಂಥ ಮೂಢನಂಬಿಕೆಗಳು ಇರ್ಬೋದು, ಕಂದಾಚಾರಗಳು ಇರ್ಬೋದು, ಇಂಥ ಅನೇಕ ಅನಿಷ್ಟ ಪದ್ಧತಿಗಳನ್ನು ಈ ಸಮಾಜದಿಂದ ಬುಡಸಹಿತ ಕಿತ್ತ ಹಾಕ್ಬೇಕೆನ್ನುವ ಬಹುದೊಡ್ಡ ವೈಚಾರಿಕ ಕ್ರಾಂತಿಯನ್ನು ನೆಲದೊಳಗೆ ನಡೆದಿತ್ತು ಅನ್ನೋದನ್ನ ನಾವು ಯಾವತ್ತೂ ಮರೆಯುವಂತಿಲ್ಲ. ಅಂತ ಸಾಲಿನೊಳಗೆ ಮೊದಲನೇ ಸ್ಥಾನದೊಳಗೆ ಅದರಲ್ಲೂ ವಿಶೇಷವಾಗಿ ಬಸವಣ್ಣನವರ ಜೊತೆ ಆಪ್ತ ಕಾರ್ಯದರ್ಶಿಯಾಗಿ ಮುಂಚೂಣಿಯಲ್ಲಿ ನಿಲ್ತಕ್ಕಂಥ ಶರಣರು ಯಾರು ಅಂತಂದ್ರೆ ಅದು ಶಿವಶರಣ ಹಡಪದ ಅಪ್ಪಣ್ಣ ಅಂತಕ್ಕಂಥ ಮಾತನ್ನ ಈ ಸಂದರ್ಭ ನಾವು ಹೇಳಲೇಬೇಕಾಗ್ತದೆ, ನಾವೆಲ್ಲರೂ ಕೂಡ ಒಪ್ಕೊಳ್ಳೇಬೇಕಾಗ್ತದೆ ಬಂಧುಗಳೇ. ಆ ಕಾರಣಕ್ಕಾಗಿ ವಚನಗಳಿಗೆ ಬಹುದೊಡ್ಡ ಶಕ್ತಿಯನ್ನು ಕೊಟ್ಟಿರ್ತಕ್ಕಂಥ ತಮ್ಮದೇ ಆದ ವಚನಗಳು ಬಹುಶಃ ಮುನ್ನೂರ ಎಪ್ಪತ್ತಕ್ಕೂ ಹೆಚ್ಚು ವಚನಗಳು ಇವತ್ತು ಶಿವಶರಣ ಹಡಪದ ಅಪ್ಪಣ್ಣ ಅವರದ್ದು ಸಿಗ್ತವೆ. ಇವತ್ತು ಒಂದು ಮಾತನ್ನ ಇಲ್ಲೆಲ್ಲ ಸಮಾಜದ ಬಾಂಧವರು ಇರುವ ಕಾರಣಕ್ಕಾಗಿ ಪ್ರಜ್ಞಾವಂತ ನಾಗರಿಕರಾಗಿರ್ತಕ್ಕಂಥ ನಾವುಗಳು ಒಂದು ಮಾತನ್ನ ಅರ್ಥ ಮಾಡಿಕೊಳ್ಳಬೇಕು ಬಂಧುಗಳೇ. ಇವತ್ತು ಶಿವಶರಣ ಹಡಪದ ಅಪ್ಪಣ್ಣವರ ಜಯಂತಿಯನ್ನು ನಾವು ಆಚರಿಸ್ತಾ ಇದ್ದೀವಿ ಅಂತಂದ್ರೆ ಅವರ ಬರೆದಿರ್ತಕ್ಕಂಥ ವಚನಗಳು, ಅವರು ರಚಿಸಿ ರಚನೆ ಮಾಡಿರ್ತಕ್ಕಂಥ ವಚನಗಳಲ್ಲಿ ಇರ್ತಕ್ಕಂಥ ತಿರುಳನ್ನ ನಮ್ಮ ಬದುಕಿನ ಅಳವಡಿಸ್ಕೊಳ್ಬೇಕಾಗಿರ್ತಕ್ಕಂಥದ್ದು ನಮ್ಮೆಲ್ಲರ ಆದ್ಯ ಕರ್ತವ್ಯ ಅಂತ ಹೇಳಿ ನಾನು ಭಾವಿಸ್ಕೊಂಡಿದ್ದೇನೆ ಬಂಧುಗಳೇ. ಯಾವ ಹನ್ನೆರಡನೇ ಶತಮಾನದೊಳಗೆ ಶರಣರ ಕಾಲದೊಳಗೆ ಯಾವುದೇ ವೃತ್ತಿ ಯಾವುದೇ ಕಾಯಕ ಇದ್ರೂ ಕೂಡ ಅದರಲ್ಲಿ ಮೇಲು ಕೀಳು ಯಾವುದೇ ಭೇದ ಭಾವ ಇರಲಿಲ್ಲ ಬಂಧುಗಳೇ. ಆದ್ರೆ ದುರ್ದೈವ ಇವತ್ತು ಇಪ್ಪತ್ತೊಂದನೇ ಶತಮಾನದೊಳಗೆ ಇರ್ತಕ್ಕಂಥವ್ರು ನಾವುಗಳು, ಇವತ್ತು ನಾವೆಲ್ಲ ವಿದ್ಯಾವಂತರಾಗಿರ್ತಕ್ಕಂಥವ್ರು ನಾವುಗಳು ಒಂದಿಷ್ಟು ಕೀಳು ಭಾವದಿಂದ ನೋಡ್ತಕ್ಕಂಥ ಒಂದು ಕಡೆ ಕೆಟ್ಟ ಪ್ರವೃತ್ತಿಯನ್ನ ಒಂದು ಕಡೆ ನೋಡ್ತಾ ಇದ್ದೀವಿ ಅಂತಕ್ಕಂಥ ಮಾತನ್ನ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ ಅಂತ ನನಗೆ ಅನಿಸ್ತದೆ. ಆದ್ರೆ ಬಹುಶಃ ಶಿವಶರಣ ಹಡಪದ ಅಪ್ಪಣ್ಣವ್ರು ಮಾಡ್ತಕ್ಕಂಥ ಕಾಯಕ ಈ ಸಮಾಜದೊಳಗೆ ಎತ್ತರದ ಸ್ಥಾನದೊಳಗೆ ನಿಲ್ತಕ್ಕಂಥ ಕಾಯಕ ಯಾವ್ದಾದ್ರು ಇದ್ರೆ ಅದು ಹಪ್ಪ ಹಡಪದ ಅಪ್ಪಣ್ಣವರ ಕಾಯಕ ಅಂತಕ್ಕಂಥ ಮಾತನ್ನ ನಾವು ಹೇಳಲೇಬೇಕಾಗ್ತದೆ ಬಂಧುಗಳೇ. ಯಾಕಂತಂದ್ರೆ ಇವತ್ತು ಹಡಪದ ಅಪ್ಪಣ್ಣವರ ಇವತ್ತು ಜನಾಂಗದವರು, ಹಡಪದ ಅಪ್ಪಣ್ಣವರ ವಂಶಸ್ಥರು, ಅವರ ಕಾಯಕ, ಅವರ ವಾರಸದವರು ಈ ಸಮಾಜದೊಳಗೆ ಇರದೇ ಇದ್ರೆ ಈ ಸಮಾಜ ಹೆಂಗ್ ಇರ್ತಿತ್ತು ಅನ್ನೋಕ್ಕೂ ಕೂಡ ಕಲ್ಪನೆ ಕೂಡ ಮಾಡ್ಕೊಳ್ಳಿಕ್ಕೆ ಆಗ್ತಿರಲಿಲ್ಲ ಬಂಧುಗಳೇ. ಅಂತ ಮಹತ್ವದ ಅಂತ ಅಗ್ರಸ್ಥಾನದೊಳಗೆ ನಿಲ್ತಕ್ಕಂಥ ಕಾಯಕ ಯಾವುದು ಅಂತ ಕೇಳಿದ್ರೆ ಅದು ನಮ್ಮ ಹಡಪದ ಅಪ್ಪಣ್ಣವರ ಕಾಯಕ ಅಂತಕ್ಕಂಥ ಮಾತನ್ನ ಈ ಸಂದರ್ಭ ಹೇಳಿಕೆ ನಾನು ಇಚ್ಛೆ ಪಡ್ತೇನೆ. ಆ ಕಾರಣಕ್ಕಾಗಿ ಇವತ್ತು ಅವರ ಜಯಂತಿಯನ್ನ ಇವತ್ತು ಅರ್ಥಪೂರ್ಣವಾಗಿ ನಡೀತಾ ಇದೆ. ಇಲ್ಲೆಲ್ಲ ಸಮಾಜದ ಬಾಂಧವ.
ವಿಚಾರ ವೈಚಾರಿಕತೆಯಿಂದ ಕೂಡಿರ್ತಕ್ಕಂಥ ವಚನಗಳನ್ನು ರಚನೆ ಮಾಡುವುದರ ಜೊತೆಗೆ ಕೂಡಲ ಸಂಗಮದಿಂದ ಕಲ್ಯಾಣದವರೆಗೂ ಕೂಡ ಅವರ ಜೊತೆಯಲ್ಲಿ ಇರ್ತಕ್ಕಂಥವ್ರು ಯಾರಾದರೂ ಶರಣರಾಗಿದ್ದರೆ ಹಡಪದ ಅಪ್ಪಣ್ಣನವರು. ಬಸವಣ್ಣನವರಿಗೆ ಅತ್ಯಂತ ಸಹಾಯಕರಾಗಿ, ಸೇವಕರಾಗಿ, ಬಂಧುಗಳಾಗಿ ಇರ್ತಕ್ಕಂಥವ್ರು ಯಾರಾದರೂ ಆಗಿದ್ದರೆ, ಪ್ರಧಾನಮಂತ್ರಿಯಾಗಿದ್ದವ್ರು ಯಾರಾದ್ರೆ ಬಸವಣ್ಣನವರು. ಆ ಬಸವಣ್ಣನವರ ಆಪ್ತ ಕಾರ್ಯದರ್ಶಿ ಆಗಿರ್ತಕ್ಕಂಥ ಸಮಾಜದ ಶರಣರು ಯಾರಂದ್ರೆ ಕಾಯಕ ನಿಷ್ಠೆ, ಬಸವ ನಿಷ್ಠೆಯ ಶರಣ ಹಡಪದ ಅಪ್ಪಣ್ಣನವರು. ಹೀಗಾಗಿ ಇಲ್ಲಿ ಅವರ ಕಾಯಕ ಮತ್ತು ಸಮಾಜ ಇವು ಎರಡನ್ನ ಭಾಳ ಮುಖ್ಯವಾಗಿ ತೆಗೆದುಕೊಂಡು ಬಿಟ್ಟು ಸಮಾಜದಲ್ಲಿ ಇರ್ತಕ್ಕಂಥ ಅನಿಷ್ಟ ಕಂದಾಚಾರಗಳನ್ನು ಹೊಡೆದೋಡಿಸಲಿಕ್ಕೆ ಬಸವಣ್ಣನವರು ಏನು ಜಾತಿ ವಿನಾಶಕ್ಕಾಗಿ ಕ್ರಾಂತಿಯನ್ನು ಮಾಡ್ತಾರೆ, ಅದಕ್ಕೆ ಸಂಪೂರ್ಣವಾಗಿ ಬೆಂಬಲವಾಗಿ ನಿಂತವರೇ ಹಡಪದ ಅಪ್ಪಣ್ಣನವರು. ಇದು ನೆನಪು.
ಜುಲೈ ಹತ್ತರಂದು ಕಡ್ಡಾಯವಾಗಿ ಆಚರಣೆ ಮಾಡಬೇಕು, ಕಚೇರಿ ಮುಖ್ಯಸ್ಥರು ಹಾಜರಿರಬೇಕು ಅಂತಕ್ಕಂಥ ಆದೇಶವನ್ನ ಮಾಡಿದ್ದೇವೆ. ಅದರ ಜೊತೆಯಲ್ಲಿ ಮಾಧ್ಯಮಗಳಲ್ಲಿಯೂ ಕೂಡ ನಾವು ಪ್ರಕಟಣೆಯನ್ನು ಕೊಟ್ಟಿದ್ದೇವೆ ಮತ್ತು ಅದಕ್ಕೆ ಪೂರಕವಾಗಿರ್ತಕ್ಕಂಥ ಎಲ್ಲ ವ್ಯವಸ್ಥೆಯನ್ನ ಮಾಡಿಕೊಳ್ಳುವ ಮೂಲಕ ನಮ್ಮ ಸರ್ಕಾರಿ ಶಿಷ್ಟಾಚಾರದ ಪ್ರಕಾರ ಕಲಬುರಗಿ ಜಿಲ್ಲೆಗೆ ಸಂಬಂಧಪಟ್ಟಿರ್ತಕ್ಕಂಥ ಎಲ್ಲ ಗಣ್ಯಮಾನ್ಯರಿಗೂ ನಾವು ಆಹ್ವಾನ ಪತ್ರಿಕೆಯನ್ನ ಸಲ್ಲಿಸುವಂಥ ಕಾರ್ಯವನ್ನು ಜಿಲ್ಲಾಡಳಿತ ಮೂಲಕ ಮಾಡಿದ್ದೇವೆ. ಪ್ರಗತಿಯತ್ತ ಸಾಗಿಸುವುದಕ್ಕೆ ಇವರು ನಿರಂತರವಾಗಿರ್ತಕ್ಕಂಥ ಪ್ರಯತ್ನವನ್ನ ತನ್ನ ಕಾಯಕದ ಜೊತೆಗೆ ಮಾಡಿದ್ರು ಅಂತಕ್ಕಂಥದ್ದು ಇವತ್ತು ನಾವು ಸ್ಮರಿಸಬೇಕಾಗಿದೆ. ಹೀಗಾಗಿ ಇವತ್ತು ಹೆಚ್ಚು ಸಮಯವಾಗಿರುವುದರಿಂದ ನಾನು ಹೆಚ್ಚು ಸಮಯವನ್ನು ತೆಗೆದುಕೊಳ್ಳದನೆ ಶಿವಶರಣ ಅಪ್ಪಣ್ಣನವರ ಬಗ್ಗೆ ಈಗಾಗಲೇ ಪೂಜ್ಯರು ಆಶೀರ್ವಾದ ಆಶೀರ್ವಚನವನ್ನು ನೀಡಲಿದ್ದಾರೆ ಮತ್ತು ಈ ಉಪನ್ಯಾಸಕರು ಈಗಾಗಲೇ ಉಪನ್ಯಾಸವನ್ನು ಮಾಡಿದ್ದಾರೆ.
ಬಾಳಯ್ಯ ಇರುವ ಕಲ್ಯಾಣ ಶಿವಶರಣರು ಇರುವ ಕಲ್ಯಾಣ, ಬಸವ ಕಲ್ಯಾಣ, ಭುವನ ಕಲ್ಯಾಣ. ಬಂಧು ಭಗಿನಿ, ತಮ್ಮೆಲ್ಲರಿಗೆ ವಂದನೆಗಳು. ಇವಾಗ.
ನೆಮ್ಮದಿ ಕೊಡ್ತಕ್ಕಂಥದ್ದು ಯಾವುದಾದರೆ ಕ್ಷೇತ್ರದ ಅಂದ್ರೆ ಅದು ಅಧ್ಯಕ್ಷ ಆಧ್ಯಾತ್ಮಿಕ ಕ್ಷೇತ್ರ ಮತ್ತು ಶಾರೀರಿಕವಾಗಿ ರೈತ ಸಂಘದ ಕ್ಷೇತ್ರ. ಇವೆರಡೂ ಭಾಳಷ್ಟು ಪ್ರಮುಖವಾಗಿರ್ತಕ್ಕಂಥವು ಅವ. ಅದಕ್ಕಾಗಿ ಒಂದು ಅನುಭಾವಿಗಳು ಒಂದು ಮಾತು ಹೇಳ್ಯಾರ, ಯಾಕೆ ಈ ಒಂದು ಜನ್ಮ ದಿನಾಚರಣೆ ಆಚರಣೆ ಮಾಡಬೇಕು ಎಂಬುದಕ್ಕೆ ಅನುಭಾವಿಗಳು ಒಂದು ಮಾತು ಹೇಳ್ಯಾರ. Great men all remind us we can make our life sublime and departing leave behind us footprints on the sands of time. ಸಮಯವೆಂಬ ಉಸುಕಿನ ಮೇಲೆ ನಡೆದು ಹೋದ ದಾರಿಯಲ್ಲಿ ಪಾದದ ಹೆಜ್ಜೆಗಳು ಮೂಡುವಂತೆ ಶರಣರ, ಸಂತರ, ಸತ್ಪುರುಷರ, ದೇಶಾಭಿಮಾನಿಗಳ, ಸಮಾಜ ಕಾರ್ಯಕರ್ತರ ನಡೆನುಡಿಗಳು ಮತ್ತು ಜೀವನ ಚರಿತ್ರೆಗಳು ನಮ್ಮನ್ನು ನೆಮ್ಮದಿಗೊಳಿಸಲು, ನಮ್ಮ ಜೀವನವನ್ನು ಒಂದು ನೆಮ್ಮದಿಯ ಜೀವನವನ್ನಾಗಿ ಮಾರ್ಪಡಲು ಅವರ ಏನು ಒಂದು ಜನ್ಮ ದಿನೋಚ್ಚಾರಣೆ, ಜನ್ಮ ದಿನೋತ್ಸವ ಆಚರಣೆ ಮಾಡತಕ್ಕಂಥದ್ದು ಬಹಳಷ್ಟು ಮುಖ್ಯವಾಗಿರ್ತಕ್ಕಂಥ ಮಾತನ್ನ ಅನ್ನುವಂಥ ಮಾತು ಮಾತನ್ನು ಈ ಶುಭ ಸಂದರ್ಭದಲ್ಲಿ ಹೇಳಬಯಸುತ್ತೇನೆ. ಅದಕ್ಕಾಗಿ ಈ ಒಂದು ಶುಭ ಸಂದರ್ಭದಲ್ಲಿ ಇನ್ನೊಂದು ಮಾತು ಹೇಳಬಯಸ್ತೀನಿ. ಏನಂದ್ರೆ, ಗಲ್ತಿ ಜೋ ನಾ ಕರೆ वो ಮಹಾನ್ ಹೈ, ಗಲ್ತಿ ಪರ್ ಗಲ್ತಿ ಪರ್ ಜೋ ಪಛತಾವೆ वो ಇನ್ಸಾನ್ ಹೈ, ಗಲ್ತಿ ಜೋ ಸಮಜ್ಕರ್ ಕರೆ वो ಸೈತಾನ್ ಹೈ, ಗಲ್ತಿ ಜೋ ನಾ ಮಾನೆ वो ಹೈವಾನ್ ಹೈ. ಅಲ್ಲಂ ಪ್ರಭುದೇವರು ಹೇಳಿರ್ತಕ್ಕಂಥ ಮಾತು. ಆ ಶಿವಶರಣ ಅಧ್ಯಕ್ಷರು ಇವರು ಅಲ್ಲಂ ಪ್ರಭುದೇವರು. ಅದಕ್ಕಾಗಿ ನನಗೆ ಬಹಳಷ್ಟು ಹೇಳಬೇಕಾಗ್ಯದ. ಅದಕ್ಕಾಗಿ ಹೆಚ್ಚಿಗೆ ನಿಮ್ಗೆ ಗುರುತನ್ನು ತಿಳ್ಕೊಂಡು ಈ ಶುಭ ಸಂದರ್ಭದಲ್ಲಿ ನನಗೆ ಮಾತನಾಡಲು ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ.
ಬೇಕಾಗ್ತದ. ನಮಗೆಲ್ಲರ ಮನುಕುಲದ ಉದ್ಧಾರಕ ಧರ್ಮಗುರು ಅಂದರೆ ಅದು ನಮ್ಮ ಗುರು ಅಂದರೆ ಶಿವಶರಣ ಹಡಪದ ಅಪ್ಪಣ್ಣವ್ರು ಅನ್ಬೇಕಾಗ್ತದ. ಅನುಭವ ಮಂಟಪ ಕಟ್ಟಲು ಕಾರಣಿಕ ಕರ್ತ ಯಾವ ಹಡಪದ ಅಪ್ಪಣ್ಣನವರು ಕೂಡ ಅಲ್ಲೇ ಹತ್ತಿರದೊಳಗೆ ಒಂದು ಎರಡು ಮೂರು ಕಿಲೋಮೀಟರ್ ಒಳಗೆ ಮಶೀಮ್ನಾಳ ಬರ್ತದ. ಪಕ್ಕದಲ್ಲಿ ನಮ್ಮ ನೀಲಾಂಬಿಕೆಯವರ ಮಾದಲಾಂಬಿಕೆ ಜನ್ಮಸ್ಥಳ ಆಗಿರುವಂಥ ದೇಗನಾಳ, ಮಶೀಮ್ನಾಳ ಅನೇಕ ಗ್ರಾಮಗಳು ಅಲ್ಲೇ ಇಂಗ್ಲೀಷ್ ಗ್ರಾಮ ಅಲ್ಲೇ ಬರ್ತವೆ. ಇವರು ಎಂಥ ಭಾಗ್ಯ ಇದ್ದಿರ್ಬೇಕು ನೋಡ್ರಿ. ಹಡಪದ ಅಪ್ಪಣ್ಣನು ಬೇರೆ ದೂರ ಹುಟ್ಟಿಲ್ಲ, ನಮ್ಮ ಬಸವಗುರು ಬಸವಣ್ಣವರು ಬಾ ಬಾ ಬೇರೆ ಕಡೆ ಹುಟ್ಟಿಲ್ಲ, ಇಬ್ಬರ ಅಂತರಂಗದಲ್ಲಿ ಹುಟ್ಟಾರ. ಹ್ಯಾಂಗ ಕಲಬುರಗಿ ಒಳಗೆ ಶರಣ ಬಸಪ್ಪ ಅದನಲ್ಲ, ಹನ್ನೆರಡನೇ ಶತಮಾನದೊಳಗೆ ಅಣ್ಣ ಬಸವಣ್ಣವರ ಕಾಲದೊಳಗೆ ಏಕೈಕ ಶರಣರ ಅಂದ್ರೆ ಅದು ಹಡಪದ ಅಪ್ಪಣ್ಣವರು ಅನ್ಬೇಕಾಗ್ತದೆ. ಅಂಥವರ ಒಡನಾಡಿಯಾಗಿ ಅನುಭವ ಮಂಟಪದ ದಿವ್ಯ ಸೆಕ್ಯೂರಿಟಿಯಾಗಿ, ಯಾಕಂದ್ರೆ ಅನುಭವ ಮಂಟಪಕ್ಕೆ ಯಾರನ್ನು ಮಾಡ್ಕೊಳ್ಬೇಕಾಗಿತ್ತು, ಆದರೂ ಕೂಡ ಹಡಪದಪ್ಪಣ್ಣವರನ್ನೇ ಬಸವಣ್ಣವ್ರು ಯಾಕೆ ಅವರನ್ನು ಪರ್ಸನಲ್ ಸೆಕ್ಯೂರಿಟಿ ಮಾಡ್ಕೋತಾರೆ ಅಂದ್ರೆ ಅಪ್ಪಣ್ಣವರಲ್ಲಿರುವಂಥ ಒಂದು ದಿವ್ಯ ಶಕ್ತಿ ಅನ್ಬೇಕಾಗ್ತದೆ, ಶಿವಚಿಂತನೆ ಅನ್ಬೇಕಾಗ್ತದೆ. ಅಂಥ ಏಕೈಕ ಶರಣ ಅದು ಹಡಪದ ಅಪ್ಪಣ್ಣವರು ಅನ್ಬೇಕಾಗ್ತದ. ಅಂಥ ಶರಣರೊಳಗೆ ನಾವು ಅವರ ಕುಲಧರ್ಮದವರಾಗಿ ಬಂದೇವಲ್ಲ, ಅದು ನಮ್ಮ ಭಾಗ್ಯ ಅನ್ಬೇಕಾಗ್ತದ. ಅಂಥ ಶರಣರ ಆಶೀರ್ವಾದ ಈ ಸಮಾಜಕ್ಕೆ ಒಂದೇ ಅಲ್ಲ. ನಾಗ ನಮ್ಮ ತೇಗಲ್ ತಿಪ್ಪವ್ರು ಬಹಳ ಸುಂದರವಾಗಿ ಮಾತನಾಡಿದ್ರು. ಇನ್ನಾಗ ನಮ್ಮ ಅವರು ಕೂಡ ಬಹಳ ನಮ್ಮ ಅವರು ಕೂಡ ಮಾತನಾಡಿದ್ರು. ಆದರೆ ಒಂದೇ ಒಂದು ಹೇಳಿದ್ರು, ಅವ್ರು ಏನು ಹೇಳಿದ್ರು ಅಂದ್ರೆ ಹಡಪದ ಅಪ್ಪನವರ ಜಯಂತಿ ಹಡಪದ ಸಮಾಜಕ್ಕೆ ಮೀಸಲಲ್ಲ, ಮನುಕುಲಕ್ಕೆ ಅನ್ನುವಂಥ ಮಾತನ್ನು ಹೇಳಿದ್ರು. ಯಾಕಂದ್ರೆ ಮನುಕುಲಕ್ಕೆ ಅಂದ್ರೆ ಅಪ್ಪನವರು ಒಬ್ಬರಿಗೆ ಬೇಕಾಗಿಲ್ಲ, ಇಡೀ ವಿಶ್ವಕ್ಕೆ ಮನುಕುಲಕ್ಕೆ ಬೇಕಾಗಿರುವಂಥದ್ದು. ಮೇಗಿರುವಂಥ ಜನರು ತುಳಿಯುವಂಥ ಕೆಲಸ ಮಾಡ್ತಿದ್ದಾರೆ. ಈ ಕಾರ್ಯಕ್ರಮಕ್ಕೆ ಇವತ್ತಿಗೂ ಕೂಡ ರಾಜಕೀಯವರು ಬಂದಿಲ್ಲ. ನಮ್ಮ ಮನೆಗೆ ನಮ್ಮ ಮಠಕ್ಕೆ ಯಾವಾಗ ಬರ್ತಾರೋ ಅಂದ್ರೆ ಓಟಿಗಾಗಿ ಬರ್ತಾರೆ, ಈ ಕಾರ್ಯಕ್ರಮಕ್ಕೆ ಬರುವುದಿಲ್ಲ. ಆದರೆ ಇರಲಿ, ಆದರೂ ಕೂಡ ಮುಂದೆ ಬರುವಂಥ ದಿನಮಾನದೊಳಗೆ ಸರ್ಕಾರಕ್ಕೆ ನಾವು ಯಾವುದೇ ವೃತ್ತಿಯಿಂದ ಮಾತನಾಡುವುದಿಲ್ಲ. ಮಾನ್ಯ ಘನ ಸರ್ಕಾರದ ಮುಖ್ಯಮಂತ್ರಿಗಳಾಗಿರುವಂಥ ಸಿದ್ದರಾಮಯ್ಯ ಸಾಹೇಬರು ಕೂಡ ಒಳ್ಳೆಯ ಕಾರ್ಯ ಕೆಲಸಗಳು ಮಾಡಿದ್ದಾರೆ ಈ ಸಮಾಜಕ್ಕೆ ಅನ್ನುವಂಥ ಮಾತನ್ನು ಹೇಳಬೇಕಾಗ್ತದೆ. ಹಿಂದೆ ಅವರ ಸರ್ಕಾರ ಇದ್ದಾಗ ಹಡಪದ ಅಪ್ಪಣ್ಣನವರ ಜಯಂತಿ ಕೂಡ ಆ ಸರ್ಕಾರ ಘೋಷಣೆ ಮಾಡಿದೆ ಅನ್ನುವಂಥ ಮಾತನ್ನು ಈ ವೇದಿಕೆ ಮುಖಾಂತರ ಹೇಳೋಕ್ಕೆ ಇಷ್ಟಪಡ್ತಿದ್ದೀನಿ. ಅದಕ್ಕೆ ನಮ್ಮ ಗ್ರಾಮದ, ನಮ್ಮ ಭಾಗದ ಕಲಬುರಗಿ ಜಿಲ್ಲೆಯ ಉಸ್ತುವಾರಿ ಆಗಿರುವಂಥ ಸಾಹೇಬರು ಕರೆ ಪ್ರಿಯಾಂಕ ಖರ್ಗೆ ಸಾಹೇಬರು ಕೂಡ ಈ ಕಾರ್ಯಕ್ರಮಕ್ಕೆ ಬರಬೇಕಾಗಿತ್ತು. ಮಾನ್ಯ ಮತ್ತಿಮೂಡು ಸಾಹೇಬರು ಕೂಡ ಬರಬೇಕಾಗಿತ್ತು. ಕಾರಣಾಂತರವಾಗಿ ಆ ಕಾರ್ಯಕ್ರಮಕ್ಕೆ ಅವರು ದಯಮಾಡಿಸಿಲ್ಲ, ಅನ್ಯತೆ ನಾವು ಬಯಸಲ್ಲ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಿದ್ದೇವೆ. ಯಾವ ಬಸವನ ಬಾಗೇವಾಡಿಯಲ್ಲಿರುವಂಥ ಮಶೀಮ್ನಾಳ, ದೇಗನಾಳ ಇವೆರಡೂ ಕೂಡ ಅಲ್ಲಿ ಬಾಗೇವಾಡಿಯ ಪ್ರಾಧಿಕಾರಕ್ಕೆ ಸೇರುವಂಥದ್ದು ಕೆಲಸ ಕಾರ್ಯಗಳು ವೇದಿಕೆ ಮುಖಾಂತರ ನಾನು ತಿಳಿಸೋಕ್ಕೆ ಇಷ್ಟಪಡ್ತಿದ್ದೇನೆ. ಅನುಭವ ಮಂಟಪ ಆಗಿರುವಂಥ ಅನುಭವ ಮಂಟಪ ಇವತ್ತು ಇವತ್ತಿನ ದಿನ ಅನುಭವ ಮಂಟಪ ನಡೆದಿದೆ ಬಸವನ ಭಾಗ ಕೂಡಲ ಸಂಗಮದೊಳಗೆ, ಅದನ್ನು ಕೂಡ ಕೆಲಸವನ್ನು ಆಗಿದೆ ಅನ್ನುವಂಥ ಮಾತನ್ನು ಈ ಸಂದರ್ಭ ಹೇಳಬೇಕಾಗ್ತದೆ. ಯಾವ ಕೂಡಲ ಸಂಗಮದ ಮಧ್ಯದೊಳಗಿರುವಂಥ ಮಶೀಮ್ನಾಳ ಬಹಳಷ್ಟು ಜನವಾಗಿ ಅಷ್ಟೇ ಉಳಿದಿದೆ, ಅದು ಅಭಿವೃದ್ಧಿ ಆಗಿಲ್ಲ, ಯಾವುದೇ ಕೂಡ ಅದಕ್ಕೆ ಸರ್ಕಾರಿ ಯಾವುದೇ ಸವಲತ್ತುಗಳಾಗಿಲ್ಲ. ಆ ಸರ್ಕಾರ ಈಗಿರುವಂಥ ಮಾನ್ಯ ಘನ ಸರ್ಕಾರದ ಮುಖ್ಯಮಂತ್ರಿಗಳಾಗಿರುವಂಥ ಸಿದ್ದರಾಮಯ್ಯ ಸಾಹೇಬರು ಕೂಡ ನಮ್ಮ ಈ ಸಮಾಜಕ್ಕೆ ತಳಗಿರುವಂಥ ಸಮಾಜ, ಸಣ್ಣ ಸಮಾಜ ತುಳಿಯುವಂಥ ಕೆಲಸ ಮಾಡಬೇಡ ಅನ್ನುವಂಥ ಮಾತನ್ನು ನಾನು ಮನಪೂರ್ವವಾಗಿ ಹೇಳ್ತಿದ್ದೀನಿ ಸಿದ್ದರಾಮಯ್ಯ ಅವರಿಗೆ. ಅದಕ್ಕೆ ಸರ್ಕಾರಕ್ಕೆ ಒಂದೇ ಒಂದು ಮನವಿ ಮಾಡುವುದು, ಯಾವ ಕಲ್ಯಾಣ ನಾಡಿನ ರಾಜ್ಯದ ಬಸವಣ್ಣನವರ ನಾಡಿನೊಳಗಿರುವಂಥ ಹಡಪದ ಅಪ್ಪನವರ ಅರಿವಿನ ಮನೆಯು ಕೂಡ ಬಹಳಷ್ಟು ದಿನವಾಯಿತು, ಅದು ಪ್ರಾಧಿಕೊಂಡಿಲ್ಲ. ಅಲ್ಲಿರುವಂಥ ಪ್ರಾಧಿಕಾರಕ್ಕೆ ಸೇರುವಂಥ ಕೆಲಸ ಮಾನ್ಯ ಘನ ಸರ್ಕಾರದ ಮುಖ್ಯಮಂತ್ರಿಗಳು ಮಾಡಬೇಕು ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ತಿಳಿಸಕ್ಕೆ ಇಷ್ಟಪಡ್ತಿದ್ದೇನೆ. ಅನೇಕ ಜನ ಆಗಿರುವಂಥ ನಮ್ಮ ಸಮಾಜ ಸಣ್ಣ ಸಣ್ಣ ಸಮಾಜ ಆಗಿರುವಂಥದ್ದು, ನಮ್ಮ ಸಮಾಜ ಅದರೊಳಗೆ ಬಹಳ ಅತಿ ಸಣ್ಣ ಆಗಿರುವಂಥ ಸಮಾಜ. ಈ ಸಮಾಜಕ್ಕೆ ಯಾವುದೇ ಕೂಡ ಅನ್ನತೆ ಬಯಸದೆ ಸಮಾಜಕ್ಕಾಗಿ ಅಭಿವೃದ್ಧಿ ಘೋಷಣೆ ಹಿಂದೆ ಬಿ ಜೆ ಪಿ ಸರ್ಕಾರ ಮಾಡಿದೆ. ಈಗಿರುವಂಥ ಸರ್ಕಾರ ಸೂಕ್ತವಾದ ವ್ಯಕ್ತಿಯನ್ನು ಆಯ್ಕೆಯನ್ನು ಮಾಡಿ ನಿಗಮ ಮಂಡಳಿ ಅಧ್ಯಕ್ಷರನ್ನು ಮಾಡುವಂಥ ದಾಖಲೆಯನ್ನು ಕೂಡ ಸಿದ್ದರಾಮಯ್ಯ ಸಾಹೇಬರು ಮಾಡಬೇಕು ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ತಿಳಿಸಿ, ಅನೇಕ ನಮ್ಮ ಕಲಬುರಗಿ ಜಿಲ್ಲೆಯ ಉಸ್ತುವಾರಿ ಆಗಿರುವಂಥ ಪ್ರಿಯಾಂಕ ಪ್ರಿಯಾಂಕರಿಗೆ ಸಾಹೇಬರಾಗಿರುವಂಥವ್ರು ಒಳ್ಳೆ ಸನ್ಮಾರ್ಗದವರಿದ್ದಾರೆ, ಒಳ್ಳೆ ನೀತಿ ಮಾನವದ್ವಾದಾರ, ಬಸವಣ್ಣನವರ ಧರ್ಮದೊಳಗೆ ನಡೆಯುವಂಥವ್ರು ಅದಾರ. ಆ ಧರ್ಮದೊಳಗೆ ಈ ಧರ್ಮ ಬರುತ್ತಿರುವಂಥ ಹಡಪದ ಅಪ್ಪಣ್ಣನವರ ಸಮಾಜಕ್ಕೆ ಕೂಡ ನ್ಯಾಯವನ್ನು ದೊರಕಿಸಬೇಕು ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ತಿಳಿಸಿ, ಆ ಕಲಬುರಗಿ ಒಳಗಿರುವಂಥ ಅಧ್ಯಯನ ಪೀಠ ಅಂತೆ ನಮ್ಮ ಹಡಪದ ಅಪ್ಪಣ್ಣವರ ಅಧ್ಯಯನ ಪೀಠ ಇದೆ. ಆ ಅಧ್ಯಯನಕ್ಕೆ ಅಧ್ಯಯನ ಪೀಠಕ್ಕೂ ಕೂಡ ಅನೇಕವಾಗಿರುವಂಥ ಬೇಡಿಕೆ ಇಟ್ಟುಕೊಂಡೇವೆ. ಅಲ್ಲಿ ಕೂಡ ಸಮುದಾಯ ಭವನ ಆಗುವಂಥ ಕೆಲಸ ಇದೆ. ಆ ಕೆಲಸಕ್ಕೆ ಮಾನ್ಯ ಉಪ ನಮ್ಮ ಕರೆಂ ಪ್ರಿಯಾಂಕರಿಗೆ ಸಾಹೇಬರಾಗಿರುವಂಥವರು ಅವರು ಬೇಗನೆ ಅದಕ್ಕೆ ಯಾವುದೇ ಹಿಂದಳಸ ಮಾತನಾಡದೆ ಆದಷ್ಟು ಬೇಗ ಜಾರಿಗೆ ಒಳಗೆ ತಂದು ಅಲ್ಲಿ ಕೂಡ ಅದೇ ಇಷ್ಟವಾಗಿರುವಂಥ ಭವಿಷ್ಯ ಧಾನ್ಯಕ್ಕಿಂತ ಮೊದಲು ಅದು ಅಭಿವೃದ್ಧಿಗೊಳ್ಳುವಂಥ ಕೆಲಸ ತಾವು ಮಾಡ್ತೀರಿ ಅನ್ನುವಂಥ ನನ್ನ ಮುಖಾಂತರ ವಿಶ್ವಾಸ ಇದೆ ಸರ್ಕಾರದ ಮೇಲೆ. ಮಾನ್ಯ ಶಾಸಕರಾಗಿರುವಂಥ ಪ್ರಿಯಾಂಕ್ ಖರ್ಗೆ ಸಾಹೇಬರಲ್ಲಿ ಇದೆ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ಅವರು ಕೂಡ ಈ ಕಾರ್ಯಕ್ರಮಕ್ಕೆ ಬರಬೇಕಾಗಿತ್ತು. ನಮ್ಮ ಕಲಬುರಗಿ ಜಿಲ್ಲೆ ಒಳಗೆ ಅನೇಕ ಅಭಿವೃದ್ಧಿಗೊಂಡಿರುವಂಥ ಮಹಾ ಸರ್ಕಾರ ಯಾವಾದರೂ ಇದ್ದರೆ ಅದು ಸಿದ್ದರಾಮಯ್ಯ ಸಾಹೇಬರ ಸರ್ಕಾರ, ಪ್ರಿಯಾಂಕ್ ಖರ್ಗೆ ಅವರು ಅನ್ನುವಂಥ ಮಾತನ್ನು ಹೇಳಕ್ಕೆ ಇಷ್ಟಪಡ್ತಿದ್ದೀನಿ. ಆದಷ್ಟು ಬೇಗ ಸರ್ಕಾರದಿಂದ ಸಮಾಜದಿಂದ ನಾವೇನು ಸರ್ಕಾರ ನಮ್ಮ ಸರ್ಕಾರ ನಮ್ಮ ಮೇಲೆ ಇತ್ತಂದರೆ ಸಮಾಜ ಅವರು ಬರ್ಲಿಕ್ಕೆ ಸಾಧ್ಯ ಇಲ್ಲ ಅನ್ಬೇಡ್ರಿ. ನಮ್ಮ ಮ್ಯಾಗ ನೀವು ಕರುಣೆ ತೋರಿ, ನಾವು ನಿಮ್ಮ ಮ್ಯಾಗ ಕರುಣೆ ತೋರ್ಲಿಕ್ಕೆ ಸಾಧ್ಯ ಇದೆ. ಮುಖ್ಯಮಂತ್ರಿಗಳಿಗೆ ಬಹಳ ಇವತ್ತು ನಮ್ಮ ಕಲಬುರಗಿ ಜಿಲ್ಲೆಯ ಅಧ್ಯಕ್ಷರಾಗಿರುವಂಥ ಈರಣ್ಣ ಸಣ್ಣೂರವರು ಕೂಡ ಈ ಕಾರ್ಯಕ್ರಮಕ್ಕೆ ಇರಬೇಕಾಗಿತ್ತು. ಕಾರಣಾಂತರವಾಗಿ ಕಲಬುರಗಿಯಿಂದ ಅವರು ಬೆಂಗಳೂರಿಗೆ ಕಾರ್ಯಕ್ರಮದ ದೊಡ್ಡ ಮಾನ್ಯ ಸಿದ್ದರಾಮಯ್ಯನವರು ಸಾಹೇಬರು ಅಲ್ಲಿ ನಾಲ್ಕು ಗಂಟೆಗೆ ದಯಮಾಡಿಸ್ತಿದ್ದಾರೆ. ಹಡಪದ ಅಪ್ಪಣ್ಣನವರ ಸಮಾಜ ಅಂದರೆ ನಾವು ಬೆರಳೆಣಿಕೆ ಇರುವಂಥವ್ರಲ್ಲ, ಇಡೀ ವಿಶ್ವದ ಸಮಾಜ ಅದು ಅಂದರೆ ನಾವೆಲ್ಲರೂ ನಾವು ಏನು ಮಾಡಬೇಕಾಗಿದೆ, ಯಾರು ಶಾಸಕರು ಬಂದಿತ್ತು ನಾನೇನು ಬ್ಯಾಡ್ರಿ, ನಾವು ನಾವೇನು ಮಾಡಬೇಕಾಗಿದೆ ಅಂದರೆ ಸರ್ಕಾರಕ್ಕೆ ಸರ್ಕಾರಕ್ಕೆ ನಾವು ಗಮನ ಕೊಡಬೇಕಾಗಿತ್ತಂದರೆ ನಾವು ಸರ್ಕಾರ ಬೆಂಗಳೂರೊಳಗಿರುವಂಥ ಅನೇಕವಾಗಿರುವಂಥ ರಾಜಕೀಯರು ಇದ್ದರೆ ಬೇಕು, ಸಾಹೇಬರು ಸಿದ್ದರಾಮಯ್ಯವರು ಇದ್ದರೆ ಬೇಕು. ಆದಷ್ಟು ಬೇಗ ಈ ಸರ್ಕಾರ ಸಮಾಜಕ್ಕೆ ಏನಾದರೂ ಈ ಸರ್ಕಾರ ಮಾಡಲಿಲ್ಲ ಅಂದರೆ ಅದು ಮುಂದ್ಕೊಡುವಂಥ ಅನೇಕ ನಾವು ಯಾವೂ ಕೂಡ ಕೆಲಸ ಕಾರ್ಯಗಳಿಗೆ ಬಸ್ಸಿಗಾಗಲಿ ಅನೇಕ ಒಂದು ಯಾವುದು ದುಶ್ಚೇಟವು ಮಾಡಿಲ್ಲ. ಮುಂದೆ ಸರ್ಕಾರ ಎಚ್ಚರಗೊಂಡು ನಮ್ಮನ್ನು ಕೂಡ ಎತ್ತಿಡುವಂಥ ಕೆಲಸ ಮಾಡ್ತೀರಿ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ತಿಳಿಸ್ತಿದ್ದೀನಿ. ಅದಕ್ಕೆ ಮಾನ್ಯ ಅನೇಕ ಸಾಹೇಬರು ಇದಕ್ಕೆ ಬರಬೇಕಾಗಿತ್ತು, ಬಂದಿಲ್ಲ. ಆದರೂ ಕೂಡ ಅನ್ಯತೆ ಬಯಸದೆ ನಾವೆಲ್ಲರೂ ಸಮಾಜದವರಿದ್ದಾರೆ, ನಾವೆಲ್ಲರೂ ಇದ ಹಿರಿಯರದಾರ, ಅನುಭಾವಿಗಳದಾರ. ಅದಕ್ಕೊಂದು ಮಾತನ್ನು ಹೇಳ್ತಾರೆ ಬಸವಣ್ಣವರು, ದಯವಿಲ್ಲದ ಧರ್ಮ ಯಾವದಯ್ಯ, ದಯವಿಲ್ಲದ ಧರ್ಮ ಯಾವದಯ್ಯ, ದಯವಿರಬೇಕು ಸಕಲ ಜೀವಾತ್ಮಗಳೇ, ದಯವೇ ಧರ್ಮದ ಮೂಲ ಅಂತ ಹೇಳಿದ್ರು. ಅದಕ್ಕೆ ನಮ್ಮಲ್ಲ ನಿಮ್ಮಲ್ಲ ದಯ ಅಲ್ಲ, ಅದು ಸರ್ಕಾರಕ್ಕೆ ದಯ ಇದೆ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ತಿಳಿಸಿ ಕಾರ್ಯಕ್ರಮದಲ್ಲಿ ಅನೇಕ ನಮ್ಮ ರಾಜಕೀಯ ಧೋರಣರು ಅಮ್ಮನವರು ಬಹಳಷ್ಟು ಕೂಡ ನಮ್ಮ ಹನ್ನೊಂದು ಗಂಟೆಗೆ ಕಾರ್ಯಕ್ರಮ ನಡೆದು ಬರಬೇಕಾಗಿತ್ತು. ತಾಯಿಯವರು ಮೂರು ಗಂಟೆ ಆದರೂ ಈ ಕಾರ್ಯಕ್ರಮದಾಗ ವೇದಿಕೆ ಆಸೀನರಾಗಿರಲ್ಲ. ಅವರು ಹೃದಯತುಂಬನವಾದ ಧನ್ಯವಾದ ಹೇಳ್ತಿದ್ದೀನಿ ತಾಯಿಯವರಿಗೆ. ನಾವು ಯಾಕಂದ್ರೆ ಎರಡು ಗಂಟೆ ಮೂರು ಗಂಟೆ ಆಯಿತು, ಅಮ್ಮವ್ರು ನಮಗೆ ಹನ್ನೊಂದು ಗಂಟೆ ಅಂತ ಕಾಯ್ಕೊಂಡು ಕೂತಾರಲ್ಲ, ಅವರಿಗೆ ನಾವು ಧನ್ಯವಾದನ ಸಲ್ಲಿಸ್ತಾ ಅನೇಕ ಬೇರೆ ಬೇರೆಯಿಂದ ಸ್ಥಳದಿಂದ, ಬೇರೆ ಬೇರೆ ಜಿಲ್ಲೆಯಿಂದ, ತಾಲೂಕದಿಂದ ಬಂದಿರುವಂಥ ಸಮಸ್ತ ನಾಡಿನ ಭಕ್ತರಿಗೆ ಹಡಪದ ಸಮಾಜದ ನಾವೆಲ್ಲ ಕರುಳು ಬಂಧುಗಳು, ನಾವೆಲ್ಲರೂ ಎಚ್ಚರಗೊಂಡು ಹಡಪದ ಸಮಾಜಕ್ಕೆ ನಾವು ಏನು ಮಾಡಬೇಕನ್ನುವಂಥ ವಿಚಾರವನ್ನು ನಮ್ಮಲ್ಲಿಟ್ಟುಕೋಬೇಕಾಗ್ತದೆ. ಅದನ್ನೆಲ್ಲ ವಿಶ್ವಕ್ಕೆ ಧರ್ಮಗುರು ಆಗಿರುವಂಥ ಬಸವಣ್ಣನವರ ಒಡನಾಡಿಯಾಗಿ ಹೋಗಿರುವಂಥ ಹನ್ನೆರಡನೇ ಶತಮಾನದ ವಿಶ್ವಗುರು, ಧರ್ಮಗುರು, ಮಹಾಮಂತ್ರಪುರುಷರಾಗಿರುವಂಥ, ವಚನಕಾರ ಆಗಿರುವಂಥ, ಹರಿಕಾರ ಆಗಿರುವಂಥ ಬಸವಣ್ಣನವರಿಗೆ ಎಷ್ಟು ಕೊಂಡಾಡರೂ ಕೂಡ ನಾವು ಸಾಕಾಗುವುದಿಲ್ಲ ಅನ್ನುವಂಥ ಮಾತನ್ನು ಸಂದರ್ಭ ತಿಳಿಸಿ, ಅನೇಕ ವೇದಿಕೆ ಮೇಲೆ ಆಸೀನದ ಎಲ್ಲರಿಗೂ ಕೂಡ ಮುಂಭಾಗದಲ್ಲಿರುವಂಥ ನಿಮಗೆಲ್ಲರಿಗೆ ಬಸವಾದಿ ಪ್ರಮುಖರಿಗೆ ಶರಣು ಶರಣಾರ್ಥಿಗಳು.